ಅಕ್ಕ ಹೇಗಾದ್ರೂ ಮಾಡು, ಒಮ್ಮೆ ಬಂದೋಗು, ತಮ್ಮ ಪದೇ ಪದೇ ಒತ್ತಾಯಿಸಿ ಫೋನ್ ಮಾಡ್ತಲೇ ಇದ್ದ. ಒಂದು ಸಲ ಇದಕ್ಕೆಲ್ಲ ಇತಿಶ್ರೀ ಆಡಲೇಬೇಕೆಂದು ನಿರ್ಧರಿಸಿ ನೀರಜ ಅಂದು ಹೊರಟಿದ್ದಳು. ತವರಿನ ಹಾದಿಯಲ್ಲಿ ಪ್ರಯಾಣ ಮಾಡಿ ಹಲವು ವರ್ಷಗಳೇ ಕಳೆದಿದ್ದವು. ತಿಂಗಳಿಗೊಮ್ಮೆಯೋ ಎರಡು ಬಾರಿಯೋ ತಮ್ಮ, ಅವನ ಹೆಂಡತಿ ಮತ್ತು ಮಕ್ಕಳು ಬೆಂಗಳೂರಿಗೆ ಬಂದು ಹೋಗ್ತಾ ಇದ್ರು. ಅದೂ ಅಲ್ಲದೆ ಅವಳಿಗೆ ಆ ಊರಿನ ಯಾವುದೇ ಆಕರ್ಷಣೆಯೂ ಉಳಿದಿರಲಿಲ್ಲ. ಬಹಳ ವರ್ಷಗಳ ನಂತರ ತವರೂರಿನ ಕಡೆ ಪ್ರಯಾಣ ಮಾಡ್ತಾ ಇದ್ದ ಅವಳಿಗೆ ಇದು ನನ್ನ ಹುಟ್ಟಿದೂರಿನ ಹಾದಿಯೇ ಎಂಬ ಸಂಶಯ ಬಂದಿತು. ನಗರದ ಗಜಿಬಿಜಿ ಜಾರುತ್ತಿದ್ದಂತೆಯೇ ಹೊರವಲಯ ತನ್ನ ರೂಪವನ್ನೇ ಬದಲಾಯಿಸಿಕೊಂಡಿತ್ತು. ಮುಂದಿನ ಕೆಲವೇ ವರ್ಷಗಳಲ್ಲಿ ಆ ಸ್ಥಳದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವಾಗ್ತಿತ್ತು. ಜಗತ್ತಿನ ವೇಗದೊಂದಿಗೆ ಸ್ಪರ್ಧಿಸ ಹೊರಟ ರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಿಸುವ ಭರದಲ್ಲಿ ನೀರಜಾಳ ತವರೂರ ಹಾದಿಯನ್ನ ಅವಳ ಊಹೆಗೂ ಮೀರಿ ಬದಲಾಯಿಸಿತ್ತು. ದೇಶ ವಿದೇಶಗಳಿಗೆ ನೇರವಾಗಿ ಹಾರುವ ಮಾನವನ ಬಯಕೆ ಹಾದಿ ಬದಿಯ ವೃಕ್ಷ ಸಂಪತ್ತಿಗೆ ಕೊಡಲಿ ಪೆಟ್ಟು ಹಾಕಿತ್ತು. ತವರಿನ ಹಾದಿಯಲ್ಲಿ ತಣ್ಣನೆಯ ನೆರಳಿಲ್ಲ, ಬುತ್ತಿಯ ಬಗಲಲ್ಲಿಟ್ಟು ನಡೆಯುವ ಮಗಳೂ ಇಲ್ಲ. ರಸ್ತೆಯ ಮೇಲೆ ಹವಾನಿಯಂತ್ರಣ ವಾಯುದೂತ ವಾಹನ ಓಡ್ತಿತ್ತು. ಸಾಲು ಮರದ ತಂಪು ನೆರಳಿನ ಖಾಸಗಿ ವಾಹನವೊಂದರಲ್ಲಿ ನಗರ ಸೇರಿದ್ದ ನೀರಜ ಇಂದಿನ ಡಾಂಬರಿನ ರಸ್ತೆ ಮೇಲೆ ಓಡ್ತಾ ಇದ್ದ ವಾಹನದ ವೇಗಕ್ಕೆ ಹೊಂದಿ ಹೋಗಿದ್ದಳು. ಅಂದಿನ ಆ ತಂಪು ಗಾಳಿಯ ನೆರಳ ಹಾದಿ ನೀಡದೇ ಇದ್ದ ನೆಮ್ಮದಿಯ ಬದುಕನ್ನ ನೀಡಿತ್ತು ಇಂದಿನ ಈ ನೆಮ್ಮದಿಯ ಬದುಕು. ನೀರಜ ಈ ಬದುಕಿನತ್ತ ನಡೆದು ಬಂದ ಹಾದಿ ಅವಳು ಇಂದು ಚಲಿಸ್ತಾ ಇರುವ ಹಾದಿಯಂತೆ ಸರಳವೂ ನೇರವೂ ಆಗಿರಲಿಲ್ಲ. ಬಸ್ಸಿನ ವಿಶಾಲವಾದ ಗಾಜಿನ ಕಿಟಕಿಯ ಹೊರಗೆ ಕಾಣಿಸ್ತಾ ಇದ್ದ ಹೊರಗಿನ ಲೋಕ ಅವಳಿಗೆ ಬೇಸರ ತರಿಸಿತು. ಕಣ್ಣು ಮುಚ್ಚಿ ತಲೆ ವಾಲಿಸಿದಳು. ಕಣ್ಣುಗಳು ನಿದ್ದೆಯ ಮೋಡಿಗೆ ಒಳಗಾಗದೆ ಮುಂದುವರಿದಾಗ ಅವಳ ಮನಸ್ಸು ಬೇಡ ಬೇಡವೆಂದರೂ ಅವಳನ್ನ ಬಹಳ ಹಿಂದಕ್ಕೆ ಸೆಳೆದೊಯ್ದಿತ್ತು. ನೀರಜ ಮನೆಯ ಹಿರಿಯ ಮಗಳಾಗಿ ಹುಟ್ಟಿ ತಂದೆ ತಾಯಿಯರ ಪ್ರೀತಿಯ ಮಗಳಾಗಿದ್ದಳು. ಅವಳ ನಂತರ ಎರಡು ಗಂಡು ಮಕ್ಕಳು ಹುಟ್ಟಿದ್ರೂ ನೀರಜಾಳಿಗೆ ಪ್ರೀತಿಯ ಕೊರತೆ ಇರಲಿಲ್ಲ. ಆ ಮನೆಯಲ್ಲಿ ಅತಿ ಮುದ್ದಾಗಿ ಕೊಂಚ ಕೆಚ್ಚಿನಿಂದಲೇ ಬೆಳೆದ ನೀರಜ ಕೊಂಚ ಸಪ್ಪಗಾದದ್ದು ಎಸ್ ಎಸ್ ಎಲ್ ಸಿಯಲ್ಲಿ ನಾ ಪಾಸಾದಾಗ. ಆದರೆ ಆಗ ಅವಳಿಗೆ ಅದೊಂದು ದೊಡ್ಡ ಕೊರತೆ ಎಂದೇನೂ ಅನ್ನಿಸ್ಲಿಲ್ಲ. ಆ ದಿನಗಳಲ್ಲಿ ಹೆಣ್ಣು ಮಕ್ಕಳು ಪಾಸಾಗ್ಲೇಬೇಕೆಂದೇನೂ ಇರಲಿಲ್ಲ. ಮಗಳು ಶಾಲೆಯಿಂದ ಹೊರಬಂದ ದಿನವನ್ನು ಆ ಕುಟುಂಬ ಸಂಭ್ರಮದಿಂದಲೇ ಆಚರಿಸಿತ್ತು. ಆದರೆ ಅದೊಂದು ದುರಂತದ ದಿನ. ಮನೆಯಲ್ಲಿ ಊಟ ಮಾಡಿ ಇಸ್ತ್ರಿ ಮಾಡಿದ ಬಟ್ಟೆ ತೊಟ್ಟು ಹೊರಗೆ ಹೋದ ತಂದೆ ಹೆಣವಾಗಿ ಬಂದು ಮನೆಯ ಅಂಗಳದಲ್ಲಿ ಮಲಗಿದಾಗ ನೀರಜ ಭೂಮಿಗೆ ಇಳಿದೋಗಿದ್ದಳು. ಅಲ್ಲಿಯವರೆಗೂ ಕಷ್ಟವೇನೆಂದೇ ಅರಿಯದ ಆ ಕುಟುಂಬದ ನಾಲ್ಕು ಮಂದಿ ದಿಕ್ಕು ಕಾಣದಾದ್ರು. ಮನೆಯ ಯಜಮಾನನನ್ನೇ ನಂಬಿ ಜೀವಿಸ್ತಾ ಇದ್ದ ಕೌಟುಂಬಿಕ ಜೀವನದ ಕಾಲ. ಅವನು ತಂದು ಹಾಕಿದ್ದನ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು ತಿಂದುಂಡು ನಲಿತಾ ಇದ್ರು ಹೆಂಡತಿ ಮಕ್ಕಳು. ಹೆಂಡತಿಗೆ ಜೀವನದ ಬಿಸಿ ತಟ್ಟದಂತೆ ನೋಡಿಕೊಳ್ತಾ ಇದ್ದ ಗಂಡ, ಮಕ್ಕಳನ್ನ ತಮ್ಮ ಕಣ್ಣುಗಳಂತೆ ಕಾಪಾಡ್ತಾ ಇದ್ರು ತಂದೆ ತಾಯಿಗಳು. ಮನೆಯ ಯಜಮಾನನ ಮರಣದಿಂದಾಗಿ ಒಮ್ಮೆಲೆ ಹಳಿ ತಪ್ಪಿದ ರೈಲಿನಂತೆ ಉರುಳಿ ಬಿದ್ದಿತ್ತು ಆ ಕುಟುಂಬದ ವ್ಯವಸ್ಥೆ. ನೀರಜಾಳ ತಾಯಿ ಇದ್ದುದರಲ್ಲಿ ಧೈರ್ಯಸ್ಥೆ. ಗಂಡನ ಜೀವ ವಿಮಾ ಹಣ ಕೈಗೆ ಬಂದಾಗ ಆಕೆ ಮೊದಲು ಯೋಚಿಸಿದ್ದೇ ಮಗಳ ಮದುವೆಯ ಬಗ್ಗೆ. ಗಂಡು ಮಕ್ಕಳದು ಹೇಗಾದರೂ ಆಗುತ್ತದೆ, ಇರುವ ಹೆಣ್ಣು ಮಗಳನ್ನ ಒಂದು ಒಳ್ಳೆಯ ಕಡೆ ಸೇರಿಸಿದ್ರೆ ಸಾಕು, ಇದು ತಾಯಿಯ ನಿರ್ಧಾರ ಆಗಿತ್ತು. ಅದು ಒಪ್ಪುವ ಮಾತೆ. ಅಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಭವಿಷ್ಯದ ಕುರಿತು ಯೋಚಿಸುವ ರೀತಿಯೇ ಹೀಗಿತ್ತು. ಇದ್ದುದರಲ್ಲಿ ಒಳ್ಳೆಯ ಹುಡುಗ, ವಿದ್ಯಾವಂತ, ಬುದ್ಧಿವಂತ, ಹೆಂಡತಿಯನ್ನ ಸಾಕಬಲ್ಲ ಯೋಗ್ಯ ಹುಡುಗನಿಗೆ ಮಗಳನ್ನ ಧಾರೆ ಎರೆದುಕೊಟ್ಟು ಜವಾಬ್ದಾರಿಯಿಂದ ಮುಕ್ತರಾಗುವುದೇ ಹೆಣ್ಣು ಹೆತ್ತವರ ಮುಖ್ಯ ಗುರಿಯಾಗಿರ್ತಿತ್ತು. ಹೆಣ್ಣು ಹುಟ್ಟಿದೊಡನೆ ಅವಳ ಮದುವೆಗಾಗಿ ಕೂಡಿಡುವುದೇ ಒಂದು ಯೋಜನೆ. ಚಿನ್ನ, ಬೆಳ್ಳಿ, ಮನೆ, ಸೈಟು, ಬ್ಯಾಂಕಿನಲ್ಲಿ ಹಣ ಠೇವಣಿ ಇಡುವುದು, ಹೀಗೆ ಕೂಡಿಟ್ಟ ತಂದೆ ತಾಯಿಯರಿಗೆ ಮಗಳು ಮದುವೆಗೆ ನಿಂತಾಗ ಅರ್ಧ ನೆಮ್ಮದಿ. ಇಂತಹ ಮನೆಯ ಹೆಣ್ಣುಗಳನ್ನ ಮನೆಗೆ ತಂದುಕೊಳ್ಳಲು ತುದಿಗಾಲಲ್ಲಿ ನಿಂತಿರ್ತಾರೆ ವರನ ಕಡೆಯವರು. ಹೆಣ್ಣು ಹೆತ್ತವರಿಗೆ ಆ ಮಕ್ಕಳ ಮೇಲೆ ಮೋಹ ಹೆಚ್ಚು. ಅವಳಿಗಾಗಿ ಏನೆಲ್ಲ ಮಾಡ್ತಾರೆ, ಗಳಿಕೆಯ ಹೆಚ್ಚು ಮೊತ್ತವನ್ನ ಅವಳಿಗಾಗಿ ಕೂಡಿರ್ತಾರೆ. ಅವಳು ಇಚ್ಛೆ ಪಟ್ಟಿದ್ದನ್ನ ತಂದುಕೊಟ್ಟು ಅವಳನ್ನ ಸಂತೋಷವಾಗಿಡಲು ಪ್ರಯತ್ನಿಸುತ್ತಾರೆ. ಅವಳ ಕಣ್ಣುಗಳಲ್ಲಿ ಹನಿ ನೀರು ಕಂಡ್ರೆ ಕರಗಿ ನೀರಾಗ್ತಾರೆ. ಅವಳ ಕಾಯಿಲೆ, ಕಸಾಲೆ, ಬಸಿರು, ಬಾಣಂತನದ ಹೊರೆ ಹೊರುತ್ತಾರೆ. ಹಬ್ಬ ಹರಿದಿನಗಳಲ್ಲಿ ಹಣ್ಣು, ಹೂವು, ಸೀರೆ, ರವಿಕೆ, ಉಡುಗೊರೆಗಳನ್ನ ನೀಡುವುದು ತವರಿನ ಕರ್ತವ್ಯ ನಿಜ. ಯಾವುದೇ ಹೆಣ್ಣಿಗೆ ತವರು ಚೆನ್ನಾಗಿದ್ರೆ ಈ ಎಲ್ಲ ಸವಲತ್ತುಗಳು. ಆದರೆ ಇತ್ತ ತವರು ಕೆಟ್ಟು ಅತ್ತ ಅತ್ತೆಯ ಮನೆಯು ನರಕವಾದರೆ ಆ ಹೆಣ್ಣಿನ ಬಾಳು ಕಣ್ಣೀರಿನ ಗೋಳು. ಇಂತಹ ಹೆಣ್ಣು ಮಕ್ಕಳೇ ಹೆಚ್ಚಾಗಿ ತುಂಬಿರುವ ನಮ್ಮ ಸಮಾಜದ ವ್ಯವಸ್ಥೆ ಯಾವುದೇ ಹೆಣ್ಣು ಮಕ್ಕಳನ್ನ ಸ್ವಾವಲಂಬಿಯನ್ನಾಗಿ ಬೆಳೆಸುವ ಕಡೆ ಚಿಂತಿಸುವುದಿಲ್ಲ. ಅವಳಿಗೆ ಒಂದು ಅಸ್ತಿತ್ವವನ್ನ ಕೊಡದೆ ಸದಾ ಬೇರೊಬ್ಬರ ಆಶ್ರಯದಲ್ಲಿ ಅವರನ್ನು ಅನುಸರಿಸುತ್ತಾ ಬಂದದ್ದನ್ನು ಅನುಭವಿಸುತ್ತಾ ಬಾಳುವುದನ್ನೇ ಅಪೇಕ್ಷಿಸುತ್ತಾರೆ. ನೀರಜ ಯೋಜನೆಗಳ ಆಳದಿಂದ ಹೊರಬಂದಳು. ಅವಳ ದೇಹದಿಂದ ನೀಳವಾದ ಉಸಿರೊಂದು ಹೊರಬಿತ್ತು. ನೀರಜಳ ಜೀವನದಲ್ಲೇ ನಡೆದದ್ದೂ ಇದೆ. ಅವಳ ತಾಯಿಯ ದೂರದ ಸಂಬಂಧಿ ಶ್ರೀಧರ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನ ಕಳೆದುಕೊಂಡ ತಬ್ಬಲಿ. ತಂದೆ ಎರಡನೆಯ ಮದುವೆ ಮಾಡಿಕೊಂಡಾಗ ಅವನನ್ನ ಅವನ ಅಕ್ಕ ಕರೆದುಕೊಂಡೋಗಿ ಹಳ್ಳಿಯಲ್ಲಿ ತನ್ನೊಂದಿಗೆ ಇಟ್ಕೊಂಡಿದ್ದಳು. ಅಲ್ಲಿಯ ಶಾಲೆಯಲ್ಲಿಯೇ ಕಲಿತ ಶ್ರೀಧರ ಬೆಂಗಳೂರಿನಲ್ಲಿ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರಿ ನೌಕರಿಯಲ್ಲಿದ್ದ. ಅವನಿಗೆ ತಾಯಿಯ ಕಡೆಯಿಂದ ಬಂದ ಒಂದು ಮನೆಯೂ ಇದ್ದಿತು. ನೀರಜಾಳ ಊರಿಗೆ ಮೂರು ಮೈಲು ದೂರದ ಹಳ್ಳಿ ಶ್ರೀಧರನದು. ಅಲ್ಲಿಂದ ಮೂರು ಮೈಲಿ ಆಚೆಯ ಒಂದು ಊರಿನಲ್ಲಿ ಕೆಲಸ ಮಾಡ್ತಿದ್ದ. ಸರ್ಕಾರಿ ನೌಕರಿಯಲ್ಲಿರುವ ಹುಡುಗ ಅಂದ್ರೆ ಹೆಣ್ಣು ಎತ್ತವರು ಬಾಯಿ ಬಿಡ್ತಾ ಇದ್ದ ಕಾಲ. ನೀರಜಾಳ ತಾಯಿಗೆ ದೂರದ ಆಸೆ, ಗಂಡನಿಲ್ಲದ ಮನೆಗೆ ಮುಂದೆ ಆಧಾರವಾದನು ಎಂದು ಹುಡುಗ ಮನಸ್ಸಿಗೆ ಬಂದದ್ದೇ ನೀರಜಾಳ ತಾಯಿ ಹಿಂದೆ ಮುಂದೆ ನೋಡದೆ ಕೈ ತುಂಬಾ ವರದಕ್ಷಿಣೆ ಕೊಟ್ಟು ಮಗಳಿಗೆ ಸಾಕಷ್ಟು ಬೆಳ್ಳಿ ಬಂಗಾರ ಹಾಕಿ ಮದುವೆ ಮಾಡಿಕೊಟ್ರು. ತನ್ನ ನೆರೆಯ ಯಾವುದೇ ಹೆಣ್ಮಗಳಿಗೂ ಸಿಗದ ಸರ್ಕಾರಿ ನೌಕರಿಯ ಗಂಡ ದೊರೆತಿದ್ದ ನೀರಜಾಳಿಗೂ ಒಂದು ರೀತಿಯ ಹೆಮ್ಮೆ. ಅವಳು ತನ್ನ ಅದೃಷ್ಟಕ್ಕೆ ತಾನೇ ಮಾರುವಾಗಿದ್ದಳು. ಮೈ ತುಂಬಾ ಚಿನ್ನ ಹೇರಿಕೊಂಡು, ಪೆಟ್ಟಿಗೆ ತುಂಬಾ ಬೆಳ್ಳಿ ಪೀತಾಂಬರ ತುಂಬಿಕೊಂಡು ಶ್ರೀಧರನ ಮನೆಯ ಹೊಸ್ತಿಲ ಮೇಲಿನ ಪಡೆಯಕ್ಕಿ ಎರಚುತ್ತಾ ಹೆಜ್ಜೆ ಇರಿಸಿದ್ದಳು. ಶ್ರೀಧರ ಓದಿದವ, ಸರ್ಕಾರಿ ನೌಕರಿಯಲ್ಲಿರುವಾತ. ಅವನದೊಂದೇ ಮಾತು ಸದಾ, ನನ್ನ ಹೆಂಡತಿ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್, ನನಗಿದೇ ಅವಮಾನ ಹೇಳ್ಕೊಳ್ಳಲು. ತನ್ನ ಅಸಮಾಧಾನವನ್ನ ತೋರಿಸುತ್ತಾ ಸದಾ ನೀರಜಾಳನ್ನ ನೋಯಿಸ್ತಾ ಇದ್ದ. ನೀರಜಾಳಿಗೂ ಬೇಸರವಾಯ್ತು. ಗಂಡನನ್ನ ಸಂತೋಷಗೊಳಿಸಲೆಂದೇ ಅದೇ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಕುಳಿತಳು. ಕಷ್ಟಪಟ್ಟ ಓದಿದಳು, ಅಂತೂ ಪಾಸಾದಳು. ಇನ್ನೇನೋ ಗಂಡನ ಮನಸ್ಸು ಗೆದ್ದೆನೆಂದು ಒಳಗೊಳಗೆ ಸಂತಸಪಟ್ಟಳು. ನೀರಜಾಳ ಸಂತೋಷ ಬಹಳ ಕಾಲ ನಿಲ್ಲಿಲ್ಲ. ಶ್ರೀಧರನ ವಿಕೃತ ಮನಸ್ಸಿನ ಒಂದೊಂದೇ ತೆರೆಗಳು ಕ್ರಮೇಣ ಕಳಚಲಾರಂಭಿಸಿದವು. ಮೊದಲು ಅವನ ಕಣ್ಣು ಅವಳ ಬಂಗಾರದ ಮೇಲೆ ಬಿದ್ದಿತು. ಉಪಾಯವಾಗಿ ಮನೆಯಲ್ಲಿದ್ದರೆ ಕಾಕರ ಕಾಟ ಎಂದು ಸಮಜಾಯಿಷಿ ಹೇಳುತ್ತಾ ಒಂದೊಂದೇ ಮಾರಿ ಬಂದ ಹಣವನ್ನ ತನ್ನ ಖಾತೆಗೆ ಜಮಾ ಮಾಡಿಕೊಂಡ. ಕುತ್ತಿಗೆಯ ತಾಳಿ, ಓಲೆ, ಮೂಗುತಿ ಸಾಕು ಮುತ್ತೈದೆತನಕ್ಕೆ ಎಂದು ಹೆಂಡತಿಯನ್ನ ರಮಿಸುತ್ತಾ ನೀರಜಾಳನ್ನ ಬಿಚ್ಚೋಲೆ ಗೌರಮ್ಮ ಮಾಡಿದ. ಶ್ರೀಧರನ ಹಣದ ಆಸೆಯ ಒಂದೊಂದೇ ರೂಪ ಹೊರಬೀಳ್ತಿತ್ತು. ಅವನ ಜಿಪುಣತನಕ್ಕೆ ಕೊನೆಯೇ ಇರಲಿಲ್ಲ. ಕೊನೆಗೆ ಮನಸ್ಸಿಗೆ ಬೇಕಾದ್ದನ್ನ ತಿನ್ನುವುದಿರಲಿ, ಹೊಟ್ಟೆ ತುಂಬ ಊಟ ಮಾಡಲು ನಿಯಂತ್ರಿಸ್ತಿದ್ದ. ರಾಗಿ ಮುದ್ದೆ ಕಟ್ಟು ಸಾರು ತಿಂದು ತೇಗಿ ಗಡದ್ದಾಗಿ ನಿದ್ದೆ ಮಾಡ್ತಾ ಇದ್ದ ಶ್ರೀಧರ ನೀರಜಾಳಿಗೆ ಬಿಡಿಸಲಾರದ ಒಗಟಾಗಿದ್ದ. ಅವನಿಗೋ ಹಣದ ಭೂತ ಬಡ್ದಿತ್ತು. ಮನೆಯಲ್ಲಿ ಕೂತು ಏನ್ ಮಾಡ್ತೀಯ, ದುಡಿದು ತಿನ್ಬೇಕು ಎಂಬ ಹೊಸ ಆಟ ಆರಂಭಿಸಿದ. ಆ ಹಳ್ಳಿಯಲ್ಲಿ ಯಾವ ಕೆಲಸ ಸಿಕ್ಕಿತು, ಐದು ರೂಪಾಯಿ ಹತ್ತು ರೂಪಾಯಿಗೆ ಮಕ್ಕಳಿಗೆ ಪಾಠ ಹೇಳಿದಳು, ಬಟ್ಟೆ ಹೊಲಿದಳು, ಇಸ್ತ್ರಿ ಮಾಡಿದಳು. ಕೊನೆಗೆ ಶ್ರೀಧರ ಮಾಡ್ತಾ ಇದ್ದ ಕಾಮಗಾರಿ ಕೆಲಸದಲ್ಲಿ ಅವಳನ್ನ ಹಾಳಾಗಿ ದುಡಿಸಿಕೊಳ್ಳಲು ಏಸ್ಲಿಲ್ಲ ಶ್ರೀಧರ. ದಿನವೆಲ್ಲ ದುಡಿದು ಅವಳು ಸಂಪಾದಿಸ್ತಾ ಇದ್ದ ಹಣವನ್ನ ಜೇಬಿಗೆ ಸೇರಿಸ್ತಾ ಇದ್ದ. ಶ್ರೀಧರನು ಬಡತನದಲ್ಲಿ ಬೆಳೆದ ಬಾಲ್ಯ, ಬಾಲ್ಯದ ಕಷ್ಟಗಳು ಅವನನ್ನ ವಿಕೃತ ಮನಸ್ಸಿನಾಗಿಸಿತ್ತು. ಹೊರನೋಟಕ್ಕೆ ಅವನಲ್ಲಿ ಕಾಣುವ ಸಭ್ಯತನ ಒಳ ಒಕ್ಕು ನೋಡಿದಾಗ ಅವನ ಸ್ವಭಾವ ನಡುಕ ಹುಟ್ಟಿಸುವಂತಿತ್ತು. ಜೀವನಾನುಭವದಿಂದ ನೀರಜ ಗಂಡ ಹೆಂಡತಿ ಸಂಸಾರ ಎಂದರೆ ಇದೇ ಇರ್ಬೋದೇನೋ ಅಂದುಕೊಳ್ಳುವಷ್ಟು ಮುಗ್ಧಲಾಗಿದ್ದಳು. ಮದುವೆ ಆದ ಕೆಲವೇ ತಿಂಗಳುಗಳಲ್ಲಿ ಶ್ರೀಧರ ಹೆಂಡತಿಯನ್ನ ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದ. ತನ್ನ ತನವೇ ಇಲ್ಲದ ಸೂತ್ರದ ಗೊಂಬೆಯಂತೆ ನೀರಜ ಅವನ್ನ ಆಡಿಸಿದಂತೆ ಆಡ್ತಾ ಇದ್ದಳು. ಸದ್ಯ ತನ್ನನ್ನ ಅವನು ಕೆಣಕಿ ಕಾಡದೆ ಇದ್ರೆ, ಕಾಲು ಕೆರೆದು ಕೂಗಾಡದೆ ಇದ್ರೆ ಸಾಕಾಗಿತ್ತು ಅವಳಿಗೆ. ನೀರಜಾಳ ಬಾಯಿಗೆ ಬೀಗ ಹಾಕಿ ಕೀಲಿಯನ್ನ ತನ್ನ ಕೈಲಿರಿಸಿಕೊಂಡಿದ್ದ ಶ್ರೀಧರ ಹೆಂಡ ಕುಡಿದ ಕೋತಿಯಂತೆ ಮತ್ತೇರಿದವನಂತಾಗಿದ್ದ. ನೀರಜಾಳ ಮುಚ್ಚಿದ ತುಟಿಗಳ ಹಿಂದಿನ ರೋದನ ತವರು ಮುಟ್ಟಲು ತಡವಾಗ್ಲಿಲ್ಲ. ಅವಳ ತಾಯಿ ಅತ್ತು ಕರೆದು ಗೋಳಾಡಿದಳು. ಅಳಿಯನಿಗೆ ಹಿಡಿ ಶಾಪ ಹಾಕಿದಳು. ಅಂತಹ ಗಂಡನೇ ಬೇಡ, ಬಂದ್ಬಿಡು, ನಿನ್ನನ್ನ ಗಂಡು ಮಗನೆಂದೇ ಸಾಕ್ಬಿಡ್ತೀನಿ ಎಂದು ಮಗಳೊಂದಿಗೆ ಗೋಗರಿದಳು. ಆದರೆ ನೀರಜಾಳಿಗೆ ಆ ಗಂಡನ ಮೇಲೂ ಅದೆಂಥದ್ದೋ ಮೋಹ. ಗಂಡನ ವಿಕೃತಿಗಳೊಂದಿಗೆ ರಾಜಿಯಾಗಿದ್ದ ಅವಳು ಅದೇ ತನ್ನ ಬದುಕೆಂದು ತೀರ್ಮಾನಿಸಿದ್ದಳು. ನೀರಜಾಳ ನಿರ್ಧಾರ ಶ್ರೀಧರನನ್ನ ಮತ್ತೂ ಉತ್ತೇಜನಗೊಳಿಸಿತ್ತು. ಹೇಳೋರಿಲ್ಲ ಕೇಳೋರಿಲ್ಲ, ಅವನದೇ ದಾರಿ, ಅವನದೇ ನಿರ್ಧಾರ, ಅವನದೇ ಕಾನೂನು, ಅವನದೇ ತೀರ್ಮಾನ. ಶ್ರೀಧರನನ್ನ ಚಿಕ್ಕ ವಯಸ್ಸಿನಲ್ಲಿ ಸಾಕಿದ್ದ ಅಕ್ಕ ತನ್ನ ಒಬ್ಬಳೇ ಮಗಳನ್ನ ಶ್ರೀಧರನ್ಗೆ ಕೊಟ್ಟು ಮದುವೆ ಮಾಡುವ ಯೋಜನೆ ಹಾಕಿದ್ದಳು. ಆದರೆ ಹಣದಾಸೆಗೆ ಮರುಳಾಗಿ ತಮ್ಮ ನೀರಜಾಳನ್ನ ಮದುವೆ ಆದಾಗ ಅಕ್ಕ ಕೂಗಾಡಿ ರಂಪ ಮಾಡಿದ್ದಳು. ಆದರೆ ಶ್ರೀಧರ ಅವಳಿಗೆ ಸಮಾಧಾನ ಹೇಳಿದ್ದ. ನಿನ್ಗ್ಯಾಕೆ ಚಿಂತೆ, ಅವಳ ಮದುವೆ ಮಾಡುವ ಜವಾಬ್ದಾರಿ ನಂದು ಎಂದು ಒಪ್ಕೊಂಡಿದ್ದ. ಈ ಮಧ್ಯೆ ಅಕ್ಕನ ಗಂಡ ತೀರ್ಕೊಂಡ. ಅವಳು ಹಳ್ಳಿಲಿದ್ದ ಚೂರು ಪಾರು ಮನೆ ಜಮೀನು ಮಾರಿ ಮಗಳೊಂದಿಗೆ ಬಂದು ತಮ್ಮನ ಮನೆಯಲ್ಲಿ ಜಾಂಡ ಊರಿದಳು. ಸಾಮರಸ್ಯವಿಲ್ಲದ ತಮ್ಮನ ದಾಂಪತ್ಯವನ್ನ ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಂಡಳು. ತಮ್ಮನ ವಿಪರೀತ ಬುದ್ಧಿಯನ್ನ ಅರಿಯದವಳಾಗಿರಲಿಲ್ಲ ಅವಳು. ಹಣ ಖರ್ಚು ಮಾಡಿ ತನ್ನ ಮಗಳ ಮದುವೆ ಮಾಡುವವನಲ್ಲ ಈ ತಮ್ಮ ಎಂಬ ಅರಿವಿತ್ತು ಅವಳಿಗೆ. ಮಗಳ ಮದುವೆ ಜೊತೆಗೆ ತನ್ನ ಮುಂದಿನ ಬದುಕಿಗೆ ಆಸರೆಯಾಗಿ ತಮ್ಮನ ಬದುಕನ್ನೇ ಆರಿಸಿಕೊಂಡಳು. ಅವಳ ಮಗಳು ಅಂಜಲಿ ನೋಡಲು ಸ್ಫುರದ್ರೂಪಿ ಏನಲ್ಲ, ಆದರೂ ತಮ್ಮನೊಂದಿಗೆ ಆಡಿ ಬೆಳೆದವಳು. ಅವಳ ಮೇಲೆ ಅವನಿಗೆ ಪ್ರೀತಿ ಇತ್ತು.
ಅವನ ಒಂಟಿಯಾದ ಬಾಲ್ಯದ ಜೊತೆಗಾತಿಯಾಗಿದ್ದಳು ಅಂಜಲಿ. ಶ್ರೀಧರ ಅಂಜಲಿಯ ಮುಂದೆ ಮೃದುವಾಗ್ತಿದ್ದ. ಇದೇ ದೌರ್ಬಲ್ಯವನ್ನ ಬಳಸಿಕೊಂಡು ಅವಳು ತಮ್ಮನನ್ನ ಹೇಗೋ ಒಪ್ಪಿಸಿ ಹಳ್ಳಿಗೆ ಕರೆದುಕೊಂಡು ಹೋಗಿ ತನ್ನ ಮಗಳನ್ನ ಅವನೊಂದಿಗೆ ಮದುವೆ ಮಾಡಿಸಿ ಕರೆತಂದಿದ್ದಳು. ಅಕ್ಕನ ಮಗಳ ಮದುವೆಯ ಜವಾಬ್ದಾರಿಯೂ ಕಳೆಯಿತು. ಅಕ್ಕನ ಅಲ್ಪ ಸ್ವಲ್ಪ ಹಣವೂ ಕೈಗೆ ಬಂತು. ಜೊತೆಗೆ ಬಗಲಿಗೆ ಮತ್ತೊಂದು ಹೆಂಡತಿಯೂ ಆದಳು. ಸರ್ಕಾರದ ನೌಕರನಾಗಿದ್ದರೂ ಅವನು ಕಾನೂನಿಗೂ ಅಂಜದ ಬಂಡನಾಗಿದ್ದ. ತನ್ನನ್ನ ವಿರೋಧಿಸುವ ಕೆಚ್ಚು ನೀರಜಳಿಗೆಲ್ಲಿಂದ ಬಂದೀತು ಎಂಬ ಅಚಲ ವಿಶ್ವಾಸ ಅವನಿಗೆ. ನೀರಜ ತನ್ನ ಕಣ್ಣ ಮುಂದೆಯೇ ನಡೆದು ಹೋದ ಘಟನೆಗಳನ್ನ ನೋಡುತ್ತಾ ಕುಸಿದು ಹೋದಳು. ಅತ್ತಿಗೆ ತನ್ನನ್ನ ತಾನು ಸರಿ ಎಂದೇ ವಾದಿಸ್ತಾ ಇದ್ದಳು. ನೀನು ಸರಿಯಾಗಿದ್ದಿದ್ರೆ ನನ್ನ ತಮ್ಮ ಯಾಕೆ ಇನ್ನೊಂದು ಮದುವೆ ಮಾಡ್ಕೋತಿದ್ದ ಎಂದು. ಶ್ರೀಧರನ ಕ್ರೂರ ದೃಷ್ಟಿ ನೀರಜಳನ್ನ ನಿಸ್ತೇಜಗೊಳಿಸ್ತಿತ್ತು. ಹುಡುಗ ಬುದ್ಧಿಯ ಅಂಜಲಿ ಗೆದ್ದ ನೋಟದಲ್ಲಿ ಮಾವನೊಂದಿಗೆ ಚೆಲ್ಲಾಟವಾಡ್ತಿದ್ದಳು. ಅವಳೊಂದಿಗೆ ನೆಗೆಯಾಡುತ್ತಿದ್ದ ಶ್ರೀಧರನ ನಡೆ ನುಡಿ ನೀರಜಳನ್ನ ನೋಯಿಸ್ತಾ ಇತ್ತು. ತನ್ನದು ಒಡಕು ದೋಣಿಯ ಗುರಿ ಇಲ್ಲದ ಪ್ರಯಾಣವೆಂದು ತಿಳಿಯಲು ನೀರಜಾಳಿಗೆ ಬಹಳ ದಿನ ಬೇಕಾಗಲಿಲ್ಲ. ಕೊನೆಗೂ ಒಂದು ದಿನ ಕೈಗೆ ಸಿಕ್ಕ ನಾಲ್ಕು ಬಟ್ಟೆಗಳನ್ನ ಚೀಲ ಒಂದರಲ್ಲಿ ಹಾಕೊಂಡು ಆ ಮನೆಯ ಹೊಸ್ತಿಲು ದಾಟಿದ್ದಳು ನೀರಜ. ಪೀಡೆ ತೊಲಗಿತು ಎಂದು ಕೈ ತೊಳೆದುಕೊಂಡಿದ್ದರು ಶ್ರೀಧರ ಮತ್ತು ಅವನ ಅಕ್ಕ ಹಾಗೂ ಅವನ ಅನಧಿಕೃತ ಪತ್ನಿ ಅಂಜಲಿ. ಆಗ ನೀರಜಾಳಿಗೆ ಇಪ್ಪತ್ತರ ಹರೆಯ. ಅವಳ ಹರೆಯದ ಕನಸುಗಳು ಸುಟ್ಟು ಕರಕಲಾಗಿ ಹೋಗಿದ್ದವು. ಬದುಕು ಶೂನ್ಯವಾಗಿತ್ತು. ಭವಿಷ್ಯ ದಿಕ್ಕು ಕಾಣದಾಗಿತ್ತು. ತಂದೆ ಮಗಳಿಗಾಗಿ ಕೂಡಿಟ್ಟಿದ್ದನ್ನ ತನ್ನ ಜೀವನಕ್ಕಾಗಿ ಮಾಡಿಟ್ಟಿದ್ದ ವಿಮಾ ಹಣವನ್ನ ತನ್ನೊಂದಿಗೆ ಕೊಂಡೊಯ್ದಿದ್ದ ನೀರಜ ಮತ್ತೆ ತವರು ಮನೆ ಸೇರಿದಾಗ ಅವಳಲ್ಲಿ ಇದ್ದದ್ದು ಅವಳು ಎಸ್ ಎಸ್ ಎಲ್ ಸಿ ಪಾಸಾದ ಸರ್ಟಿಫಿಕೇಟ್ ಮಾತ್ರ. ಬಂಧು ಬಳಗ, ನೆರೆ ಹೊರೆ ಎಲ್ಲರೂ ಅವಳ ಪೆದ್ದುತನಕ್ಕೆ ಈಗೆಳೆದವರೇ. ಎಲ್ಲರೂ ಮಾತುಗಳಿಂದ ಅವಳನ್ನ ಚುಚ್ಚಿ ನೋಯಿಸ್ತಾ ಇದ್ರು. ಇಷ್ಟೆಲ್ಲ ಆದರೂ ಯಾರ ಬಳಿಯಾದರೂ ಬಾಯಿ ಬಿಟ್ಟಳೆ? ನಾವೆಲ್ಲ ಅವಳ ಪಾಲಿಗೆ ಸತ್ತೋಗಿದ್ದೇವೆ. ಇಷ್ಟಾದ್ರೂ ಬುದ್ಧಿ ಬೇಡವೆ? ಈ ಕಾಲದಲ್ಲಿ ಹುಡುಗಿಯರು ಅದೆಷ್ಟು ಬುದ್ಧಿವಂತರಾಗಿರ್ತಾರೆ. ಅವಳಿಗಾದ ಅನ್ಯಾಯಕ್ಕೆ ಯಾರೂ ಅವಳ ಗಂಡನ ವಿರುದ್ಧ ಹೋರಾಟಕ್ಕಿಳಿಲಿಲ್ಲ. ಎಲ್ಲ ಅವಳ ಕರ್ಮ, ಅವಳು ಕೇಳಿಕೊಂಡು ಬಂದದ್ದು ಇಷ್ಟೇ ಎಂದು ಹೇಳಿ ಕೈ ತೊಳೆದುಕೊಂಡ್ರು. ಮುಂದಿನ ದಾರಿ ಹುಣುಕೋ ಹೊಣೆ ಉಳಿದಿತ್ತು. ತನ್ನ ಬದುಕಿನ ಹಾದಿಯನ್ನು ಅರಸುತ್ತಾ ನಡೆದಿದ್ದಳು ನೀರಜ. ನೀರಜ ಆ ದಿನ ತಡ್ಕಾಡುತ್ತಾ ಸವೆಸಿದ ಹಾದಿ ಹಸ್ನಾಗಿರ್ಲಿಲ್ಲ. ಕೆಲಸಕ್ಕಾಗಿ ಅವಳು ಅಲೆದಾಡದ ತಾಣವಿಲ್ಲ, ಬೇಡದ ಗಣ್ಯರಿಲ್ಲ. ಆ ದಿನಗಳಲ್ಲಿಯೂ ಕೆಲಸ ಸಿಗುವುದು ಕಷ್ಟವೇ ಇದ್ದಿತು. ಮನೆಯಲ್ಲಿ ಬೆಳೆಯುತ್ತಿದ್ದ ತಮ್ಮಂದಿರು, ಅವರ ವಿದ್ಯಾಭ್ಯಾಸ, ವಯಸ್ಸಾದ ತಾಯಿ ಇವರೆಲ್ಲರ ಹೊಣೆ ನೀರಜಾಳ ಮೇಲಿತ್ತು. ಹೊತ್ತು ಹೊತ್ತಿಗೆ ನಾಲ್ಕು ಜನರ ಹೊಟ್ಟೆ ತುಂಬಿಸಿಕೊಳ್ಳಲು ದಾರಿ ಹುಡುಕುವುದೇ ಅವಳ ದಿನದಿನದ ಗುರಿಯಾಗಿತ್ತು. ಬದುಕಿನ ಹಲವು ತಿರುವುಗಳು ಕಡಿದಾದರೂ ಕೆಲವೊಮ್ಮೆ ಹಸನಾದ ಹಾದಿಯೂ ಸಿಗುತ್ತದೆ. ಭಗವಂತ ಕ್ರೂರಿಯಲ್ಲ, ನಿಧಾನಿ, ಸಾವಕಾಶವಾಗಿ ಕೊಡುತ್ತಾನೆ. ನೀರಜಾಳಿಗೆ ಬೆಂಗಳೂರಿನ ಸಾರ್ವಜನಿಕ ಕಾರ್ಖಾನೆಯೊಂದರಲ್ಲಿ ಕೆಲಸ ಸಿಕ್ಕಿತು. ಹೆಣ್ಣು ಮಕ್ಕಳ ವಸತಿ ಗೃಹದಲ್ಲಿದ್ದುಕೊಂಡೇ ಮುಂಜಾನೆಯ ಕಾರ್ಖಾನೆಯ ಬಸ್ ಹಿಡಿದು ಕೆಲಸ ಆರಂಭಿಸಿದ ನೀರಜ ಇಂದು ಬೆಂಗಳೂರಿನ ಬಡಾವಣೆಯೊಂದರಲ್ಲಿ ಮೂರು ಮಹಡಿ ಮನೆಯೊಂದರ ಒಡತಿ. ಎರಡು ಮನೆಗಳನ್ನ ಬಾಡಿಗೆಗೆ ಕೊಟ್ಟು ಮನೆಯೊಂದರಲ್ಲಿ ಅಚ್ಚುಕಟ್ಟಾಗಿ ಜೀವನ ನಡೆಸ್ತಾ ಇದ್ದಳು. ತಮ್ಮಂದಿರಿಗೆ ವಿದ್ಯೆ ಕಲಿಸಿದ್ದಳು. ದೊಡ್ಡ ತಮ್ಮ ಬಿ ಎ ಡಿಪ್ಲೊಮೊ ಮಾಡಿ ಊರಿನಲ್ಲಿಯೇ ಕಾಮಗಾರಿ ಮಾಡ್ತಿದ್ದ. ಎರಡನೆಯ ತಮ್ಮ ಕೇಂದ್ರ ಸರ್ಕಾರದ ಉದ್ದಿಮೆಯಲ್ಲಿದ್ದ.
ಇಬ್ಬರು ತಮ್ಮಂದಿರಿಗೂ ಮದುವೆ ಮಾಡಿದ್ದಳು ನೀರಜ. ಮಕ್ಕಳು ಸೊಸೆಯರನ್ನ ಮೊಮ್ಮಕ್ಕಳನ್ನ ಕಂಡು ತೃಪ್ತಿಯಿಂದ ಕೊನೆಯುಸಿರೆಳೆದಿದ್ದರು ನೀರಜಳ ತಾಯಿ. ನೀರಜಾಳಿಗೆ ಮನೆಯ ಒಂಟಿತನ ಬಿಟ್ಟರೆ ಬೇರಾವ ಕೊರತೆಯೂ ಇರಲಿಲ್ಲ. ತಮ್ಮನ ಕುಟುಂಬದವರು ಅವಳೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ತಾ ಇದ್ರು. ಅವಳ ಕೆಲಸ ಅವಳಿಗೆ ಕೈತುಂಬ ಹಣ, ನೆಮ್ಮದಿಯನ್ನ ತರಿಸಿಕೊಟ್ಟಿತ್ತು. ಅವಳನ್ನ ಸ್ವಾಭಿಮಾನಿಯನ್ನಾಗಿ ರೂಪಿಸಿತ್ತು. ನಾಲ್ಕು ಜನರಲ್ಲಿ ಎದ್ದು ಕಾಣುವ ಪ್ರತಿಷ್ಠಿತ ಮಹಿಳೆಯಾಗಿದ್ದಳು ನೀರಜ. ಗತಕಾಲದ ನೆನಪುಗಳು ಅವಳ ಮನಪಟಲದಲ್ಲಿ ಎಂದೋ ಕಂಡ ಕೆಟ್ಟ ಕನಸಿನ ದೃಶ್ಯಗಳಂತೆ ಹಾದು ಹೋದವು. ಆದರೆ ಈಗ ಊರಿನಲ್ಲಿದ್ದ ತಮ್ಮ ಪದೇ ಪದೇ ಅಕ್ಕನಿಗೆ ಫೋನ್ ಮಾಡಿ ಒತ್ತಾಯಿಸ್ತಿದ್ದ, ಅಕ್ಕ ಒಮ್ಮೆ ಆದ್ರೂ ಬಂದೋಗು ಎಂದು. ಕಾರಣ, ನೀರಜಾಳನ್ನ ಹಿಂಸಿಸಿ ಅವಳ ಬದುಕನ್ನ ಬರಿದು ಮಾಡಿದ ಶ್ರೀಧರ ಮರು ಮದುವೆಯಾದ ಅಂಜಲಿಯೊಂದಿಗೂ ಸುಖವಾಗಿರಲಿಲ್ಲ. ಅವನ ವಿಕೃತ ಕಾಮನೆಗಳಿಗೆ ಬಲಿಯಾದ ಅಂಜಲಿ ಒಂದು ಮಗುವನ್ನ ಹಡೆದಾಗ ಸನ್ನಿವಾತದಿಂದ ಅರೆ ಹುಚ್ಚಿಯಾಗಿ ಹೋಗಿದ್ದಳು. ದೀರ್ಘಕಾಲದ ಚಿಕಿತ್ಸೆಯಿಂದಾಗಿ ಕೊಂಚ ಚೇತರಿಸಿಕೊಂಡಿದ್ದರೂ ಅವಳ ಮನೋಸ್ಥಿತಿ ಹೀಗೆ ಎಂದು ಹೇಳುವಂತಿರಲಿಲ್ಲ. ಕಾಲ ಕಳೆದಂತೆ ಶ್ರೀಧರನು ಕಾಯಿಲೆಗಳ ದಾಸನಾಗಿದ್ದ. ದೀರ್ಘಕಾಲದ ಸಕ್ಕರೆ ಕಾಯಿಲೆ ಅವನನ್ನ ಮೆತ್ತಗಾಗಿಸಿತ್ತು. ಅವನ ಕಾಯಿಲೆ ಅವನ ಹೃದಯವನ್ನ ನೇರವಾಗಿ ಘಾಸಿಗೊಳಿಸಿದಾಗ ತನ್ನಲ್ಲಿದ್ದ ಹಣ, ಶಕ್ತಿ ಎಲ್ಲವನ್ನೂ ಕಳೆದುಕೊಂಡು ನಿರ್ಗತಿಕನಾಗಿದ್ದ. ಸರ್ಕಾರಿ ನೌಕರಿಯಿಂದ ನಿವೃತ್ತನಾಗುವ ಸಮಯ ಹತ್ತಿರ ಬಂದಂತೆಲ್ಲ ಅವನ ಕೊರಗು ಮತ್ತೂ ಹೆಚ್ಚಾಯಿತು. ಬರಿಗೈಯ ಅವನಿಗೆ ಮುಂದೆ ನಿವೃತ್ತಿಯಿಂದ ದೊರೆಯುವ ಪಿಂಚಣಿಯೇ ಆಧಾರವಾಗಿತ್ತು. ಆದರೆ ಅದಕ್ಕೂ ಮೊದಲೇ ಅವನ ಒಂದು ಮೂತ್ರಪಿಂಡ ನಿಷ್ಕ್ರಿಯವಾಗಿ ಅವನ ಬದುಕು ದಿನಗಳನ್ನ ಎಣಿಸ್ತಾ ಇದ್ದವು. ತನ್ನ ಕುಟುಂಬ ಮತ್ತು ಇರುವ ಒಬ್ಬ ಮಗಳ ಭವಿಷ್ಯದ ಬಗ್ಗೆ ಅವನಿಗೆ ಆತಂಕವಿತ್ತು. ಒಂದು ಕಡೆ ಭವಿಷ್ಯದ ಚಿಂತೆ, ಮತ್ತೊಂದು ಕಡೆ ಬಾಧಿಸುವ ರೋಗ. ಶ್ರೀಧರ ಹಣ್ಣಾಗೋಗಿದ್ದ. ಅವನ ಮತ್ತೊಂದು ಚಿಂತೆಗೆ ಕಾರಣ ಸರ್ಕಾರಿ ನೌಕರಿಯಲ್ಲಿದ್ದ ಶ್ರೀಧರನ ಅಧಿಕೃತ ಪತ್ನಿ ಇಂದಿಗೂ ನೀರಜಾಳೆ. ಧರ್ಮ ಕರ್ಮಗಳನ್ನ ವಂಚಿಸಿದ ಶ್ರೀಧರ ಕಾನೂನಿನ ಹಿಡಿತದಲ್ಲಿ ಸಿಕ್ಕಾಕೊಂಡಿದ್ದ. ನೀರಜಾಳೊಂದಿಗೆ ವಿಚ್ಛೇದನವನ್ನು ಪಡೆಯದ ಅವನ ಮೂರ್ಖತನಕ್ಕೆ ಪರಿತಾಪ ಪಡ್ತಿದ್ದ. ಹೇಗಾದರೂ ಮಾಡಿ ತಾನು ಸಾಯುವ ಮೊದಲು ಅವಳಿಂದ ವಿಚ್ಛೇದನ ಪಡೆದು ತನ್ನ ಕಚೇರಿಯ ಕಡತಗಳಲ್ಲಿ ಅಂಜಲಿಯ ಹೆಸರನ್ನ ದಾಖಲಿಸಬೇಕೆಂದು ಅವನ ಹುನ್ನಾರ. ಕುಂಟುತ್ತಾ ಕುರುಡನಂತೆ ನೀರಜಾಳ ತಮ್ಮನ ಮುಂದೆ ನಿಂತು ಸದಾ ಕಾಡ್ತಿದ್ದ, ನಿನ್ನ ಅಕ್ಕನಿಂದ ವಿಚ್ಛೇದನ ಕೊಡಿಸು ಎಂದು. ಊರಿನಲ್ಲಿ ಕಂಡ ಕಂಡವರ ಮುಂದೆಲ್ಲ ಅವನದು ಇದೇ ಪುರಾಣ. ನೀವಾದ್ರೂ ಹೇಳಿ ನನಗೆ ನೆರವಾಗಿ. ಮನೆಯಲ್ಲಿ ಬೆಳೆದ ಮಗಳಿದ್ದಾಳೆ, ಹೆಂಡತಿ ಹುಚ್ಚಿ, ನಾನು ರೋಗಿ. ಅವನ ಕರುಣಾಜನಕ ಸ್ಥಿತಿ ಯಾರನ್ನೂ ಅಯ್ಯೋ ಎನ್ನುವಂತೆ ಮಾಡ್ತಿತ್ತು. ಊರ ಮಂದಿ, ಬಂಧು ಬಳಗ ಎಲ್ಲರದೂ ಒಂದೇ ಸಮನೆ ಒತ್ತಾಯ. ನಿನ್ನ ಅಕ್ಕನಿಗೆ ಬೇಕಾದಾಗಿದೆ, ಅವಳಿಗೆ ಯಾಕೆ ಬೇಕು ಇವನ ಹಣ? ನೀನೊಂದು ಮಾತು ಹೇಳು, ಅವಳನ್ನ ಇಲ್ಲಿಗೆ ಕರೆಸು, ನಾವೆಲ್ಲ ಕೂತು ಹೇಳುತ್ತೇವೆ. ತಮ್ಮನ್ನು ರೋಸೋಗಿದ್ದ. ಇದೇ ಜನರ ನಡುವೆ ಅವನು ದಿನ ಕಳೆಯಬೇಕಿತ್ತು. ತನ್ನ ಮೇಲೆ ಯಾವುದೇ ಜವಾಬ್ದಾರಿ ಹಾಕಿಕೊಳ್ಳದೆ ಅವನು ಅಕ್ಕನೇ ಒಮ್ಮೆ ಬಂದು ಇತ್ಯರ್ಥ ಮಾಡಲಿ ಎಂದು ತೀರ್ಮಾನಿಸಿ ಅಕ್ಕನಿಗೆ ಫೋನ್ ಮಾಡಿ ಒತ್ತಾಯಿಸ್ತಿದ್ದ, ಬಂದೋಗು ಎಂದು. ಅಕ್ಕ ಬಸ್ಸಿನಿಂದ ಇಳಿಯುತ್ತಿದ್ದಂತೆ ಅವಳನ್ನ ತನ್ನ ಕಾರಿನ ಬಳಿಗೆ ಕರೆದೊಯ್ದ ತಮ್ಮ. ಕಾರು ಶ್ರೀಧರನ ಮನೆಯ ಕಡೆ ಓಡಿತು. ಆ ಮನೆಯ ಬಾಗಿಲು ಹೊರಗೆ ಕಾರು ನಿಂತಾಗ ನೀರಜಾಳ ಎದೆ ಕಾರಣವಿಲ್ಲದೆ ಉದ್ವೇಗಕ್ಕೊಳಗಾಯಿತು. ಆ ಮನೆಯ ಬಾಗಿಲ ಹೊರಗೆ ನಿಂತ ಅವಳ ಕಾಲುಗಳು ಸ್ತಬ್ಧವಾದವು. ಇಪ್ಪತ್ತು ವರ್ಷಗಳ ಹಿಂದೆ ಅವಳು ಅನುಭವಿಸಿದ ನೋವಿನ ಕ್ಷಣಗಳು ಎಳೆ ಎಳೆಯಾಗಿ ಬಂದು ಅವಳನ್ನು ಸುತ್ತುವರಿದವು. ಮಾಸಿದ ಅವಳ ಮೈಯ ಗಾಯ ನೆನ್ನೆಯದೋ ಮೊನ್ನೆಯದೋ ಎಂಬಂತೆ ಚುರುಗುಟ್ಟತೊಡಗಿತು. ತಮ್ಮನ ಹೆಗಲ ಮೇಲೆ ಕೈಯಿರಿಸಿ ಸಾವರಿಸಿಕೊಂಡ ನೀರಜ ಹೊಸ್ತಿಲು ದಾಟಿ ಎದ್ದೆ ಒಳಗಿರಿಸಿದಳು. ಆದರೆ ಅವಳು ಅಲ್ಲಿ ಕಂಡದ್ದೇನು? ಮನೆಯ ಮೂಲೆಯ ಹಳೆಯ ಹಾಸಿಗೆಯ ಮೇಲೆ ಮುದುಡಿ ಕುಳಿತಿದ್ದ ಶ್ರೀಧರ. ಇವನೇನ ಆ ಶ್ರೀಧರ? ತನ್ನನ್ನ ಕಾಡಿದ ವಿಕೃತ ಮನುಷ್ಯ. ಅವನ ಗುಳಿ ಬಿದ್ದ ಕಣ್ಣುಗಳು, ನಿಲ್ಲಲಾರದ ದೇಹ ಅಸಹ್ಯ ತರುವಂತಿತ್ತು. ಮನೆ ತುಂಬಾ ಕಸದ ರಾಶಿ, ಬೆಪ್ಪಳಂತೆ ಕುಳಿತ ಅಂಜಲಿ, ಗೋಡೆಗೊರಗಿ ಕುಳಿತ ಅಕ್ಕ, ಅವಳ ಬಳಿಯಲ್ಲಿ ಕುಳಿತ ಮಗಳು, ಊರಿನ ಹಿರಿಯ ಮಂದಿ ಅವರ ಸುತ್ತ ಕುಳಿತು ಏನೋ ಸಾಧಿಸ ಹೊರಟ ಯೋಧರಂತೆ ತಮ್ಮದೇ ಚರ್ಚೆಯಲ್ಲಿ ಮುಳುಗಿದ್ದರು. ನೀರಜಳ ಬರುವಿಕೆಗಾಗಿಯೇ ಕಾದು ಕುಳಿತಿದ್ದರು ಆ ಮಂದಿ. ಒಬ್ಬೊಬ್ಬರದ್ದು ಒಂದೊಂದು ಮಾತು, ಉಪದೇಶ, ಸಮಾಧಾನ, ಕರ್ತವ್ಯ ಪಾಲನೆ, ಹೀಗೆ ನಡೆಯಿತು ಊರ ಮಂದಿಯ ಪಂಚಾಯಿತಿ. ಆದದ್ದಾಗೋಯ್ತು. ಅವನು ನಿನಗೆ ಅನ್ಯಾಯ ಮಾಡಿದ ನಿಜ, ಆದ್ರೆ ಅವನ ಈಗ ಮನಸ್ಸಿನಲ್ಲಿಟ್ಕೊಂಡು ಪ್ರಯೋಜನವೇನು? ಅವನ ಸ್ಥಿತಿ ಇಂದೋ ನಾಳೆಯೋ ಗೊತ್ತಿಲ್ಲ. ಮನೆಯ ಸ್ಥಿತಿ ಹೀಗಿದೆ. ಹುಚ್ಚಿ ಹೆಂಡತಿ, ಬೆಳೆದ ಮಗಳು ದಿನದ ಹೊಟ್ಟೆ ತುಂಬಿಸಲು ಹೆಣಗಾಡಬೇಕಾಗಿದೆ. ನೀನೇ ಯೋಚಿಸಮ್ಮ, ಅವನ ಹಣ ನಿನಗೆ ಯಾಕ್ಬೇಕು? ದೇವರು ನಿನಗೆ ಬೇಕಾದಷ್ಟು ಕೊಟ್ಟಿದ್ದಾನೆ. ವಿಚ್ಛೇದನ ಪತ್ರಕ್ಕೆ ಸಹಿ ಮಾಡಿಕೊಡು. ಬರುವ ಹಣದಿಂದ ಮೂರು ಹೊತ್ತು ತಿಂದುಂಡು ನೆಮ್ಮದಿಯಾಗಿರ್ತಾರೆ. ಶ್ರೀಧರ ಅವಳನ್ನ ಅಂಗಲಾಚಿದ. ಅವಳ ಮುಂದೆ ಪತ್ರ ಇಟ್ಟು ಗೋಗರಿದ. ನನ್ನನ್ನ ಕ್ಷಮಿಸು, ನಾನು ನಿನಗೆ ಅನ್ಯಾಯ ಮಾಡಿದೆ. ನೀನು ಈಗ ವಿಚ್ಛೇದನ ಕೊಡದೆ ಹೋದ್ರೆ ನನ್ನ ಸಂಸಾರ ಬೀದಿ ಪಾಲಾಗುತ್ತದೆ. ನೀರಜಾಳ ಕಿವಿಗಳ ಮೇಲೆ ಎಲ್ಲರ ಒಂದೊಂದು ಮಾತುಗಳು ಅಪ್ಪಳಿಸಿದವು. ಅವಳ ಮನಸ್ಸು ಬಂಡೆ ಕಲ್ಲು ಬಿದ್ದ ನೀರಿನ ಅಲೆಗಳಂತೆ ತೊಳಲಾಡಿತು. ತನ್ನನ್ನ ಬೀದಿ ಪಾಲು ಮಾಡಿದ ಅವನ ಕಾರ್ಯವನ್ನ ಮತ್ತೆ ಮತ್ತೆ ನೆನೆದಳು. ಆ ದಿನಗಳಲ್ಲಿ ಇದೇ ಮಂದಿ ತನ್ನ ನೆರವಿಗೆ ಬಂದಿರಲಿಲ್ಲವೆಂಬ ಸತ್ಯದ ಅರಿವಿತ್ತು ಅವಳಿಗೆ. ತನ್ನದೆಲ್ಲವನ್ನ ನುಂಗಿ ಬೇರೊಬ್ಬಳನ್ನ ಮದುವೆಯಾಗಿ ನನ್ನನ್ನ ತವರಿಗೆ ಅಟ್ಟಿದ ಅವನೊಂದಿಗೆ ಮಾತಾಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಅವನು ಗಂಡಸು, ಸಮಾಜ ಸದಾ ಅವನ ಪರವೇ ಮಾತಾಡಿತ್ತು. ನಿನ್ನ ಹಣೆ ಬರಹ, ನೀನು ಕೇಳಿ ಬಂದದ್ದು ಇಷ್ಟು, ನಿನ್ನ ಪೆದ್ದುತನ, ನಿನಗೆ ಬುದ್ಧಿ ಇಲ್ಲ, ಹೀಗೆ ಹೇಳುತ್ತಾ ಕೈ ಬಿಟ್ಟ ಮಂದಿ ಇಂದು ಅವಳಿಗೆ ಉಪದೇಶ ಮಾಡ್ತಿದ್ರು. ನೀರಜ ಆ ದಿನಗಳನ್ನ ಮರ್ತಿರ್ಲಿಲ್ಲ. ಮರೆತಂತೆ ಜೀವನ ಸಾಗಿಸಿದ್ದಳು. ಎಲ್ಲರ ಮಾತುಗಳಿಂದ ಕೆರಳಿ ಕೆಂಡವಾದಳು ನೀರಜ. ನಾನು ಹಣಕ್ಕಾಗಿ ಅವನ ಹೆಂಡತಿಯಾಗಿ ಉಳಿದಿಲ್ಲ, ಆದರೆ ನಿಮ್ಮೆಲ್ಲರ ಮುಂದೆ ಅವನು ನನ್ನ ಕೊರಳಿಗೆ ಕಟ್ಟಿದ ತಾಳಿ ಇಂದು ನನ್ನ ಕೊರಳಲ್ಲಿದೆ. ನಾನು ಅವನು ಮದುವೆ ಆದ ಹೆಂಡತಿ. ಸಪ್ತಪದಿ ತುಳಿಯುವಾಗ ಅವನು ನೀಡಿದ ಯಾವುದೇ ಆಶ್ವಾಸನೆಯನ್ನ ಅವನು ಉಳಿಸಿಕೊಳ್ಳಿಲ್ಲ. ಅಂದು ನೀವೆಲ್ಲ ಸಾಕ್ಷಿದಾರರಾಗಿ ನನ್ನ ಮದುವೆ ಮಾಡಿದವರು. ಯಾರೂ ನನ್ನ ನೆರವಿಗೆ ಬರಲಿಲ್ಲ. ಎಲ್ಲ ನಿನ್ನ ಹಣೆ ಬರಹ ಎಂದು ಕೈ ತೊಳೆದುಕೊಂಡ್ಬಿಟ್ರಿ. ಈಗ ನೀವೇ ಹೇಳಿ, ಇದು ಅಂದಿನ ಮದುವೆ ನನಗೆ ಉಳಿಸಿದ್ದ ಒಂದು ಹಕ್ಕು. ಇದು ನನ್ನ ಹಕ್ಕು. ಇದನ್ನ ಕಸಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಅವನ ಇಂದಿನ ಸ್ಥಿತಿಗೆ ನಾನೇಕೆ ಮರುಗಲಿ? ಅದು ಅವನು ಕೇಳಿಕೊಂಡು ಬಂದದ್ದು, ಅನುಭವಿಸ್ಲಿ. ಆ ದಿನ ನೀವೆಲ್ಲ ಇದೇ ಮಾತನ್ನ ನನಗೆ ಹೇಳಿದ್ದನ್ನ ಮರ್ತ್ರ? ನನ್ನ ಅವನ ಮದುವೆಯಿಂದಾಗಿ ನನಗೆ ಸಿಕ್ಕಿರುವ ಒಂದೇ ಒಂದು ಅವಕಾಶ ಇದು. ಧರ್ಮ, ಸಮಾಜ, ಪರಂಪರೆಗಳು ನನ್ನನ್ನು ವಂಚಿಸಿದ್ರೂ ಕಾನೂನು ನನ್ನ ಕೈ ಬಿಟ್ಟಿಲ್ಲ. ನನಗೆ ಸಿಕ್ಕಿರುವ ಈ ಹಕ್ಕನ್ನು ಕಳೆದುಕೊಳ್ಳುವಷ್ಟು ಮೂರ್ಖಳಲ್ಲ ನಾನು. ನಾನು ಅಂದಿನ ನೀರಜಳಲ್ಲ. ಅವರವರ ಕರ್ಮ ಅವರು ಅನುಭವಿಸ್ಲಿ ಎಂದು ಹೇಳಿ ಚಟ್ಟನೆ ಅಲ್ಲಿಂದ ಹೊರ ನಡೆದಳು ನೀರಜ. ಪಂಚಾಯಿತಿಯಲ್ಲಿ ಕುಳಿತ ಮಂದಿ ಬೆಪ್ಪಾಗಿ ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ಕುಳಿತರು. ಅಲ್ಲಿ ಆವರಿಸಿದ ಮೌನದಂತೆ ಅವರ ತುಟಿಗಳು ಸುಮ್ಮನಾದವು. ನಾಲ್ಕು ವಾರಗಳ ನಂತರ ತಮ್ಮ ಮತ್ತೆ ಫೋನ್ ಮಾಡಿದ. ಅಕ್ಕ, ನಿನ್ನ ಕಾನೂನು ಗಂಡ ತೀರ್ಕೊಂಡಿದ್ದಾನೆ. ಅವನ ಅಂತ್ಯಕ್ರಿಯೆಗಳನ್ನ ನಡೆಸುವ ಹಕ್ಕು ನಿನ್ನದೇ ಅಲ್ವೇ? ಕೂಡ್ಲೇ ಬಾ. ಅವನ ಮಾತುಗಳಲ್ಲಿ ವ್ಯಂಗ್ಯವಿದ್ದಿತೋ, ಸಮಾಜದ ದನಿ ಇದ್ದಿತೋ, ಅಕ್ಕನ ಪರ ನೋವು ಇದ್ದಿತೋ ಅವಳಿಗೆ ಅರಿವಾಗ್ಲಿಲ್ಲ.
ನೀರಜ ಕರ್ತವ್ಯದಿಂದ ವಿಮುಖಳಾಗಲಿಲ್ಲ. ಕೂಡಲೇ ಹೊರಟಳು. ಧಾರಾಳವಾಗಿ ಹಣ ವೆಚ್ಚ ಮಾಡಿ ಅವನ ಅಂತ್ಯಕ್ರಿಯೆಗಳನ್ನು ನೆರವೇರಿಸಿದಳು. ಅವನು ಅವಳಿಗೆ ಕಟ್ಟಿದ್ದ ತಾಳಿ ಹಾಗೂ ತೊಡಿಸಿದ್ದ ಕಾಲುಂಗುರ ತೆಗೆದು ಅವನಿಗೊಂದು ಶರಣು ಹೊಡೆದಳು. ಶ್ರೀಧರನ ಅಧಿಕೃತ ಪತ್ನಿಯಾಗಿ ನೀರಜ ಅವನ ಮನೆ ಮತ್ತು ನೌಕರಿಯಿಂದ ಬಂದ ಹಣಕ್ಕೆ ಒಡೆಯಳಾದಳು. ಬಂದ ಕೆಲಸ ಮುಗಿದ ಮಾರನೆಯ ದಿನ ನೀರಜ ಅಲ್ಲಿಂದ ಹೊರಡಲು ತೀರ್ಮಾನಿಸಿದ್ದಳು. ನೀರಜಾಳ ಮಾತು ಕೃತಿ ಎಲ್ಲರಿಗೂ ಬಿಡಿಸಲಾಗದ ಒಗಟಾಗಿತ್ತು. ಅವಳ ಕ್ರಾಂತಿಕಾರಿ ನಡೆ ನುಡಿಗಳಲ್ಲಿ ಹೊಸತೊಂದನ್ನ ಕಂಡ ಮಂದಿ ಅವಳಿಗೆ ಏನೊಂದನ್ನು ಹೇಳದೆ ಮೌನವಾಗಿದ್ದರು. ಕೊನೆಗೆ ಅವಳ ತಮ್ಮನಿಗೂ ನೀರಜ ಬಿಡಿಸಲಾರದ ಒಗಟಾಗಿದ್ದಳು. ಎಲ್ಲರನ್ನ ಎದುರು ಹಾಕಿಕೊಂಡು ಅಕ್ಕ ಸಾಧಿಸ್ತಿರುವುದಾದ್ರೂ ಏನು? ಯಾಕೆ ಬೇಕು ಅವನ ಋಣ? ಬಿಸಾಡ್ ಬರ್ಬೇಕಿತ್ತು ಅವನ ಮನಸ್ಸು ಒಳಗೆ ಹೇಳ್ತಿತ್ತು. ಆದರೆ ಬಾಯಿ ಬಿಟ್ಟು ಹೇಳದೆ ಚಡಪಡಿಸ್ತಿದ್ದ. ಅಂದು ಮುಂಜಾನೆ ನೀರಜ ಬೆಳಗಿನ ಬಸ್ಸಿನಲ್ಲಿ ಬೆಂಗಳೂರಿಗೆ ಹೋಗಲು ಸಿದ್ಧಳಾದಳು. ಅವಳ ರಜೆ ಮುಗ್ದಿತ್ತು. ಬೆಳಗಿನ ಬಸ್ಸಿನಲ್ಲಿ ಹೊರಟ್ರೆ ಅವಳು ಕೆಲಸಕ್ಕೂ ಹೋಗ್ಬೋದಿತ್ತು. ಹೊರಗೆ ಮಂಜು ಮುಸುಕಿದ ಚಿಮು ಚಿಮು ಬೆಳಕು. ತಮ್ಮನ ಹೆಂಡತಿ ಮಕ್ಕಳಿಗೆ ಕೈಬೀಸಿ ನೀರಜ ಮನೆಯ ಬಾಗಿಲ ತೆರೆದು ಹೊರಗೆ ಅಡಿಯಿಟ್ಟಳು. ಮನೆಯ ಕಾಂಪೌಂಡಿನ ಗೋಡೆಗಾನಿಸಿಕೊಂಡು ನಿಂತಿದ್ದ ಹುಡುಗಿಯ ಕಡೆ ನೋಡಿದಳು ನೀರಜ. ಅವಳೊಂದಿಗೆ ಅಂಜಲಿ, ಅವಳ ಅಮ್ಮ ನಿಂತಿದ್ರು. ನೀರಜಳನ್ನ ಕಂಡೊಡನೆ ಆ ಹುಡುಗಿ ಸರಸರನೆ ಮುಂದೆ ಬಂದಳು. ಅವಳ ಕೈಲಿದ್ದ ಗಟ್ಟಿ ಹಾಳೆಯನ್ನ ನೀರಜಳ ಮುಂದಿಡಿದು ಹೇಳಿದಳು, ದೊಡ್ಡಮ್ಮ, ನಾನು ನೈಂಟಿ ಪರ್ಸೆಂಟ್ ಅಂಕ ಪಡೆದು ಪಿ ಯು ಸಿಯಲ್ಲಿ ಪಾಸಾಗಿದ್ದೇನೆ. ನನಗೆ ಮುಂದೆ ಓದಬೇಕು ಅಂತ ಆಸೆ. ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕೆಂದು ತೀರ್ಮಾನಿಸಿದ್ದೇನೆ. ಅವಳ ಮಾತುಗಳು ಮುಂದುವರೆದಿದ್ದವು. ಆ ಹೆಣ್ಮಗಳು ನೀರಜಾಳಿಗೆ ಶ್ರೀಧರನ ಮಗಳಾಗಿ ಕಾಣಲಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಕೈಯಲ್ಲಿ ಸರ್ಟಿಫಿಕೇಟ್ ಹಿಡಿದು ದೀನಳಾಗಿ ಕೆಲಸ ಕೊಡಿ ಎಂದು ಬೇಡ್ತಾ ಇದ್ದ ಅವಳನ್ನೇ ಆ ಹುಡುಗಿಯಲ್ಲಿ ಕಂಡಳು ನೀರಜ. ಒಂದು ಕ್ಷಣ ಮೌನವಾದ ನೀರಜ ಮರುಕ್ಷಣ ಚೇತರಿಸಿಕೊಂಡಿದ್ದಳು. ಆ ಹುಡುಗಿಯ ಭುಜದ ಮೇಲೆ ಕೈಯಿರಿಸಿ ಹೇಳಿದಳು ನೀರಜ, ನೀನು ನನ್ನೊಂದಿಗೆ ಬರುವೆಯಾ? ಆ ಹೆಣ್ಮಗಳ ಮುಖ ಅರಳಿತು. ಹ್ಞೂ ಎನ್ನುತ್ತಾ ತಲೆದೂಗಿದಳು. ತಣ್ಣನೆ ಕೊರೆಯುತ್ತಿದ್ದ ಅವಳ ಅಂಗೈಯಲ್ಲಿ ತನ್ನ ಬೆಚ್ಚನೆಯ ಕೈಗೂಡಿಸಿ ಬಸ್ ನಿಲ್ದಾಣದ ಕಡೆ ನಡೆದಳು ನೀರಜ. ತನ್ನ ತಾಯಿ ಅಜ್ಜಿ ನಿಂತ ಕಡೆ ಗೆಲುವಿನ ಕಣ್ಣುಗಳಿಂದ ದೃಷ್ಟಿ ಹರಿಸಿ ಆ ಹುಡುಗಿ ದೊಡ್ಡಮ್ಮನ ಬಿರು ಹೆಜ್ಜೆಗಳೊಂದಿಗೆ ಹೆಜ್ಜೆ ಹಾಕ್ತಿದ್ದಳು. ಅವರನ್ನ ನೋಡುತ್ತಾ ನಿಂತವರಿಗೆ ನೀರಜ ಒಗಟಾಗಿಯೇ ಉಳಿದಳು. ಸ್ನೇಹಿತರೆ, ಈ ಕತೆ ನಿಮ್ಗೆ ಹೇಗನ್ನಿಸ್ತು? ನೀರಜಾಳ ನಡೆ ಸರಿಯಾಗಿತ್ತಾ ಅಥವಾ ಬದಲಾವಣೆ ಆಗ್ಬೇಕಿತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.